Hey guys, welcome to my YouTube channel. So ನಾನು ನಿಮ್ಮ ಕೀತು ರಮೇಶ್ ಮಾತಾಡ್ತಾ ಇರೋದು. ಸೊ ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ, ಸೂಪರಾಗೇನಿಲ್ಲ, ಚೆನ್ನಾಗಿದ್ದೀನಿ. ಆ್ಯಂಡ್ ಎಸ್, ನಾನು ಈ ವ್ಲಾಗ್ನ ಏನಕ್ಕೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸೊ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಆದ ತಕ್ಷಣ ಡೈರೆಕ್ಟು ವ್ಲಾಗ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ. ಸೊ ನನ್ನ ಪರಿಚಯನ ನಾನು ಮಾಡ್ಕೊಂಡಿಲ್ಲ ಯಾರ ಹತ್ರನೂ, ಅಂದರೆ ಯೂಟ್ಯೂಬಲ್ಲಿ ನನ್ನ ಪರಿಚಯ ನಾನು ಮಾಡ್ಕೊಂಡಿಲ್ಲ. ಸೊ ಅದು ನನಗೆ ಯಾಕೋ ಸ್ವಲ್ಪ ಮಾಡಬೇಕು ಅಂತ ಅನ್ನಿಸ್ತು. ಸೊ ಅದಕ್ಕೆ ನಾನು ನನ್ನ ಬಗ್ಗೆ ನಿಮ್ಮ ಹತ್ರ ನನ್ನ ಬಗ್ಗೆ ಶೇರ್ ಮಾಡೋಣ ಅಂತ. ಆ್ಯಂಡ್ ಎಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನನ್ನ ಹೆಸರು ಕೀರ್ತನ, ನಮ್ಮಪ್ಪನ ಹೆಸರು ರಮೇಶ್, ನಾವು ಅದಕ್ಕೆ ಕೀತು ರಮೇಶ್ ಅಂತ ಇಟ್ಕೊಂಡಿದ್ದೀನಿ. ಆ್ಯಂಡ್ ನಾವು ಮಂಡ್ಯನಲ್ಲಿ ಇರೋದು. ಸೊ ಆಲ್ಮೋಸ್ಟ್ 2 ಇಯರ್ಸ್ ಆಯಿತು ನಾವು ಮಂಡ್ಯಕ್ಕೆ ಬಂದು. ಸೊ ನಾವು ಇಲ್ಲಿ ಇರಲಿಲ್ಲ, ನಾವು ನೇಟಿವ್ನಲ್ಲಿ ಇದ್ವಿ. ಸೊ ನಮ್ಮ ಸ್ವಂತ ಊರು ಬಂದು ಚಿಕ್ಕಬಳ್ಳಿ ಅಂತ ಹೇಳಿ. ಸೊ ಮಂಡ್ಯದಿಂದ I think ಒಂದು 16 ಕಿಲೋಮೀಟರ್ಸ್ ಆಗುತ್ತೆ ಅಷ್ಟೇ. ಜಸ್ಟ್ 2 ಇಯರ್ಸ್ ಆಯಿತು ನಾವಿರೋದು ರೆಂಟ್ ಹೌಸಲ್ಲಿ ಇವಾಗ. ಆ್ಯಂಡ್ ಊರಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಯಿತು ನಾವು ಇರಲಿಕ್ಕೆ. ಸೊ ಅದಕ್ಕೆ ನಾವು ಊರನ್ನ ಬಿಟ್ಟು ಮಂಡ್ಯಕ್ಕೆ ಬರಬೇಕಾಗಿತ್ತು. ಸೊ ಬಂದ್ವಿ. ಆ್ಯಂಡ್ ನನ್ನ ಹೆಸರು ಕೀರ್ತನ. ನಮ್ಮ ಮನೆಯಲ್ಲಿ ಟೋಟಲ್ 6 ಮೆಂಬರ್ಸ್ ಇದ್ದೀವಿ. ನಾನು, ಅಕ್ಕ, ಬಾವ, ಅಪ್ಪ, ಅಮ್ಮ, ಸತ್ಯ ಮೀನ್ಸ್ ನನ್ನ ತಂಗಿ, ಆ್ಯಂಡ್ ನಮ್ಮ ಗುಂಡು. ಆ್ಯಂಡ್ ನಮ್ಮ ಅಕ್ಕಗೆ ಮದುವೆ ಆಗಿ 1.5 ಇಯರ್ ಆಯಿತು. ಸೊ ನಮ್ಮ ಅಕ್ಕನ ಪಾಪನೇ ನನ್ನ ಗುಂಡು ಅಂತ ಅನ್ನೋದು. ಸೊ ನನಗೆ ಮಗ. ಆ್ಯಂಡ್ ಬಾವ ಬ್ಯಾಂಗ್ಳೂರಲ್ಲಿರೋದು, ನಮ್ಮಪ್ಪ ಇಲ್ಲೇ ಕೆಲಸ ಮಾಡ್ತಾರೆ. ಮತ್ತು ನಮ್ಮಕ್ಕ ಇವಾಗ ಮಂಡ್ಯನಲ್ಲಿದ್ದಾಳೆ, ಪಾಪು ಇದೆ ಅಂತ. ನನ್ನ ತಂಗಿ ಕೂಡ ಅವಳು ಕೆಲಸಕ್ಕೆ ಹೋಗ್ತಾಳೆ. ಆ್ಯಂಡ್ ಇದಿಷ್ಟು ನನ್ನ ಒಂದು ಸೆಲ್ಫ್ ಇಂಟ್ರೊಡಕ್ಷನ್. ಸೊ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆಲ್ಲ ಶೇರ್ ಮಾಡ್ತೀನಿ, ಯಾಕೆ ನಾನು ನಮ್ಮ ನೇಟಿವ್ನ ಬಿಟ್ಟು ಮಂಡ್ಯನಲ್ಲಿ ಇದ್ದೀವಿ ಅನ್ನೋದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ. ಸೊ ನನ್ನ ನೆಕ್ಸ್ಟು ಒಂದು ವ್ಲಾಗ್ನ ನೀವೆಲ್ಲರೂ ವಾಚ್ ಮಾಡಬೇಕು. So thanks for watching, love you all.